Audio Jungle. Audio Jungle.
ಮನೆಗೆ ಓಡಾಡಲು ದಾರಿ ತೋರಿಸಿದ ತಹಸೀಲ್ದಾರ್ ಎ ಎನ್ ಕುಂಝಿ ಅಹಮದ್. ತಾಲೂಕಿನ ಟಿ ಹೊಸಳ್ಳಿ ಗ್ರಾಮದ ದಲಿತೆ ಮಂಗಳಮ್ಮ ಮಂಜುನಾಥ್ ಎಂಬುವರಿಗೆ ಪಿತ್ರಾರ್ಜಿತವಾಗಿ ಬಂದಿದ್ದ ಹನ್ನೆರಡು ಗುಂಟೆ ಜಮೀನಿನಲ್ಲಿ ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಕಳೆದ ಮೂರು ವರ್ಷಗಳಿಂದಲೂ ಕೂಡ ಜಮೀನಿಗೆ ಮತ್ತು ಮನೆಗೆ ಓಡಾಡಲು ಪಕ್ಕದ ಜಮೀನಿನ ದಾರಿಯನ್ನೇ ಅವಲಂಬಿಸಿದ್ರು. ಇದ್ದಕ್ಕಿದ್ದ ಹಾಗೆ ಕಳೆದ ಒಂದು ವರ್ಷದಿಂದ ಪಕ್ಕದಲ್ಲಿದ್ದ ಜಮೀನಿನ ಮಾಲೀಕರು ಓಡಾಡುವ ರಸ್ತೆಯನ್ನೇ ಮುಚ್ಚಿ ಹಾಕಿದ್ರು. ಮಂಗಳಮ್ಮ ಮಂಜುನಾಥ್ ಕುಟುಂಬಕ್ಕೆ ದಾರಿ ಇಲ್ಲದೆ ಪರದಾಡುವಂತಹ ಸ್ಥಿತಿಯು ಕೂಡ ಬಂದೊದಗಿತ್ತು. ಈ ಬಡ ಕುಟುಂಬದ ಸಮಸ್ಯೆ ವಿಡಿಯೋ ಒಂದು ಹೇಗೋ ಹೈಕೋರ್ಟ್ ವಕೀಲರಾದ ಹರಿರಾಮ್ ಅವರ ಕೈ ಸೇರಿದೆ. ಇದನ್ನು ಗಮನಿಸಿದ ವಕೀಲ್ ಸಾಬ್ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ವಿಷಯವನ್ನ ಮುಟ್ಟಿಸಿದ್ದು, ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿಯೂ ಕೂಡ ಈ ಸಮಸ್ಯೆ ವಿಡಿಯೋ ಹರಿದಾಡ್ತಾ ಇತ್ತು. ಇದಲ್ಲದೆ ವಕೀಲರಾದ ಹರಿರಾಮ್ ರವರು ಈ ಬಡ ಕುಟುಂಬದ ದಾರಿ ಸಮಸ್ಯೆ ಬಗ್ಗೆ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ವಿಷಯವನ್ನ ಮುಟ್ಟಿಸಿದ್ದಾರೆ. ಬಳಿಕ ತುರುವೇಕೆರೆ ತಾಲೂಕು ದಂಡಾಧಿಕಾರಿ ಅಹಮದ್ ರವರು ಸಹ ತನ್ನ ವ್ಯಾಪ್ತಿಗೆ ಒಳಪಡುವ ನಿಟ್ಟಿನಲ್ಲಿ ಸಮಸ್ಯೆಯನ್ನ ತಿಳಿದು ಕೂಡಲೇ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದಾಗ ಮಂಗಳಮ್ಮ ಮಂಜುನಾಥ್ ಎಂಬ ಕುಟುಂಬಕ್ಕೆ ಪಕ್ಕದ ಜಮೀನಿನ ಮಾಲೀಕ ಹಾಗೂ ಕೆಲ ವ್ಯಕ್ತಿಗಳು ದಾರಿ ಬಿಡದೆ ತೊಂದರೆ ಕೊಡ್ತಾ ಇರುವುದು ಬೆಳಕಿಗೆ ಬಂದಿದೆ. ಈ ಕುಟುಂಬ ಪೊಲೀಸ್ ಠಾಣೆಗೆ ದೂರು ಸಹ ಸಲ್ಲಿಸಿದ್ದು, ಅಧಿಕಾರಿಗಳು ತಹಸೀಲ್ದಾರ್ ಗಮನಕ್ಕೂ ಕೂಡ ತಂದಿದ್ದಾರೆ. ಕೂಡಲೇ ಎಚ್ಚೆತ್ತ ತಹಸೀಲ್ದಾರ್ ಸ್ಥಳದಲ್ಲಿಯೇ ಮೊಕ್ಕಂ ಹೂಡಿ ದಾರಿ ಬಿಡದೆ ತೊಂದರೆ ಕೊಡ್ತಾ ಇದ್ದಂತ ವ್ಯಕ್ತಿಗಳಿಗೆ ಕಾನೂನು ಎಚ್ಚರಿಕೆ ಕೊಟ್ಟು ಕೊನೆಗೆ ತೋಟಕ್ಕೆ ಮತ್ತು ಮನೆಗೆ ಓಡಾಡಲು ಎಂಟು ಅಡಿ ಜಾಗವನ್ನ ತೆರವು ಮಾಡೋದ್ರ ಮೂಲಕ ಓಡಾಡಲು ದಾರಿ ಇಲ್ಲದೆ ಕಂಗಾಲಾಗಿದ್ದ ಮಂಗಳಮ್ಮ ಮಂಜುನಾಥ್ ಕುಟುಂಬಕ್ಕೆ ದಾರಿಯನ್ನ ಬಿಡಿಸಿದ್ದಾರೆ. ಒಟ್ಟಾರೆಯಾಗಿ ವಕೀಲರಾದ ಹರಿರಾಮ್ ಮತ್ತು ತಹಸೀಲ್ದಾರ್ ಅಹಮದ್ ಹಾಗೂ ಪೊಲೀಸ್ ಇಲಾಖೆ ಕೂಡ ಮಂಗಳಮ್ಮ ಮಂಜುನಾಥ್ ಕುಟುಂಬಕ್ಕೆ ಪರಿಣಾಮಕಾರಿಯಾಗಿದ್ದ ದಾರಿ ಸಮಸ್ಯೆಯನ್ನ ಬಗೆಹರಿಸಿ ಈ ಬಡ ಕುಟುಂಬಕ್ಕೆ ದಾರಿದೀಪವಾಗಿದ್ದಾರೆ. ಕೂಡಲೇ ಸ್ಪಂದಿಸಿ ಓಡಾಡಲು ದಾರಿ ಬಿಡಿಸಿದ ತಹಸೀಲ್ದಾರ್ ಅಹಮದ್ ಹಾಗೂ ಪೊಲೀಸ್ ಇಲಾಖೆಗೆ ಮಂಗಳಮ್ಮ ಮಂಜುನಾಥ್ ದಂಪತಿಗಳು ಮಾಧ್ಯಮದ ಮುಖಾಂತರ ಕೈ ಮುಗಿದು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.
ನಮಗೆ ಬೇಡ. ನಿಮ್ಮ ನಿಮ್ ತೋಟದಲ್ಲಿ ಮಧ್ಯದಲ್ಲಿ ಈಗ ಹೆಂಗ್ ಮಧ್ಯದಲ್ಲಿ ಕೊಡ್ತಾ ಇದ್ದೀ? ಮತ್ತೆ ಈಗ ಮಧ್ಯಕ್ಕೆ ಹೆಂಗ್ ಕೊಡ್ತಾ ಇದೀಯಪ್ಪ? ಅಲ್ಲಿ ತನಕ ಹೋಯ್ತಾ ದಾರಿ?
ರೋಡ್ ಕೊಡ್ತೀವಿ, ನೀವು ಎಲ್ಲ ಅಂತ ತಗೊಂಡು ಹೋಗೋದು, ಮಧ್ಯದಲ್ಲಿ ಎಲ್ಲಿ ಕೊಡ್ತೀಯ ಅಂದ್ರೆ ರೋಡ್ ಬೇಕು, ರೋಡ್.
ಇಲ್ಲ, ಎಲ್ಲ ನಾನು ಹಳೆ ದಿನ ಹಂಗೆ ಹೇಳ್ತೀನಿ ನೀನು. ಯಾಕೆ ಹೇಳಕ್ ಬರಲ್ಲ ನಾನು? ಈಗ ಮಧ್ಯದಲ್ಲಿ ಹೆಂಗ್ ಕೊಡ್ತಾ ಇದ್ದೀರಾ? ಈಗ ಮಧ್ಯದಲ್ಲಿ ಹೆಂಗ್ ಕೊಡ್ತಾ ಇದ್ದೀರಾ ನೀವು? ಅಣ್ಣ, ಈಗ ಅಣ್ಣ, ಈಗ ಮಧ್ಯದಲ್ಲಿ ಹೆಂಗ್ ಕೊಡ್ತಾರೆ? ರೋಡ್
ದಾರಿ ಕೊಟ್ರೆ
ಅದೇ ಮತ್ತೆ ಮಧ್ಯದ ಬೇಡ ನಾನು ಅಲ್ಲಿ.
ದಾರಿ ಕೊಡೋದ
ಅಣ್ಣ, ನನಗೆ ಜಗಳ ಆಗುತ್ತೆ ಅಣ್ಣ, ನೀವೇ ಜಗಳ ಮಾಡೋರು.
ರೋಡಿಗೆ ಅಂಟಡಿ ಮಣ್ಣು ಹೊಡ್ಕೊಂಡು ಓಡಾಡಿ ಅಷ್ಟೇ. ಮಳೆ ನೀರು ಅಟ್ಲು ಪಟ್ಲು.
ಓಡಾಡ್ಬೇಡ ಅಂತ ಬಾ ನಮ್ ತಗೆ ಬಾ.
ಹಾ, ನೀನ್ ತಲೆ ಕೆಡಿಸ್ಕೊಬೇಡ ಸಾಹೇಬ್ರು, ತಾಲೂಕು
ದಾರಿ ಮಾಡ್ಕೊಡ್ರೆ ಸುಮ್ಮನೆ ಅಂತಾರೆ, ಇನ್ನು ಮರ ಕೊಡಮ್ಮ.
ತಲೆ ಕೆಡಿಸ್ಕೊಬೇಡ. ಹಿಂಗೆ ಬಂದು ಹಿಂಗ ರೋಡ್.
ಮಾಡ್ಕೊಂಡು ಹೋಗೋದಾ?
ಕೊಟ್ಟಿರೋ ರೋಡೇ ದೊಡ್ಡ ವಿಷಯ ನಿನ್ಗೆ. ರೋಡ್ ಕೊಟ್ಟಿರೋ ದೊಡ್ಡ ವಿಷಯ.
ಏನ್ ಕೊಟ್ಟಿರೋದು ರೋಡ್ ದೊಡ್ಡ ವಿಷಯನ ಹಂಗಾರೆ?
ಹ್ಞೂ,
ಗೌರ್ಮೆಂಟ್ ರೋಡ್ ಕೊಟ್ಟಿಲ್ಲ, ಸ್ವಂತ ಜಮೀನಲ್ಲಿ ಕೊಟ್ಟಿದ್ದು ನೋಡಿ ಸರ್.
ಗೌರ್ಮೆಂಟ್ ರೋಡ್ ಮುಂದಕ್ಕೆ ಮುಂದಕ್ಕೆ ದಾರಿ ಗೊತ್ತಾಗುತ್ತೆ.
ಈಗ ಹೇಳಿ ಸರ್, ಈಗ ಈಗ ಹೇಳಿ ಸರ್ ಮತ್ತೆ. ಈಗ ಗೌರ್ಮೆಂಟ್ ರೋಡಲ್ಲಿ ಬರ್ತಿದ್ದು ಕೊಟ್ಟಿರೋದು ದೊಡ್ಡ ವಿಷಯ ಸರ್.
ಬಿಡು, ನಿಮ್ದು ಮತ್ತೆ ಬರ್ತದೆ.
ನೀನು ಯಾವ್ದೇ ಗೌರ್ಮೆಂಟ್ ರೋಡ್ ಒತ್ತುವರಿ ಮಾಡ್ಕೊಂಡು ಬಿಡ್ಬೇಕು ಅಂತ ಕಾನೂನು ಇಲ್ಲ. ನಿನ್ ಐತಾ?
ಈಗ ನಾನು ತಿರ್ಗಾ ಮತ್ತೆ ಹೇಳ್ತಾ ಇದ್ದೀನಿ ಅಣ್ಣ.
ಈಗ ನಿಂದು ಇನ್ನ ಮಂದಿ ಜಮೀನು, ನಿಂದು ಜಮೀನು ಯಾವ್ದು?
ಅಣ್ಣ, ನೀವು ಹಂಗೆ ಮಾತಾಡ್ತಾ ಇದ್ದೀರಾ ಕಣ.
ಅಲ್ಲ, ಇವಾಗ ತಿಳ್ಕೊಂಡು ಸ್ವಲ್ಪ ಅರ್ಥ ಮಾಡ್ಕೊಂಡು ನಾನು ಹೇಳ್ತಾರಲ್ಲ, ಆ ರೋಡ್ ಬಿಟ್ಕೊಡ್ತಾರಲ್ವ, ಅವ್ರಿಗೆ ಸಪೋರ್ಟ್ ಆಗಿರು. ಏನಾಗಲ್ಲ, ತಹಸೀಲ್ದಾರ್ ಮುಂದೆ ನಿಂತ್ಕೊಂಡು ನಿಮ್ಗೆ ಸಪೋರ್ಟ್ ಮಾಡಿ ರೋಡ್ ಬಿಟ್ಟು ಕೊಡ್ತಾವ್ರೆ. ನೀನ್ ತಿರ್ಗಿ ಅಲ್ಲಿ ಬೇಡ ಇಲ್ಲಿ ಬೇಡ ಅನ್ಬೇಡ. ನಿನ್ ಓಡಾಡಕ್ ರೋಡ್ ಸಮಸ್ಯೆ ಆದ್ರೆ ತಹಸೀಲ್ದಾರ್ ಇರ್ತಾರೆ.
ರೋಡ್ ಬೇಕಾ?
ಹಾ, ತಂಗಿ ಸಸಿ ಯಾರು ಕಿತ್ತಾಕಕ್ಕಾತ? ನೀನು ಯೋಚನೆ ಮಾಡು. ಈಗ ಮರವ ಈಗ ಅಡಿಕೆ ಗಿಡ ಕಿತ್ತಾಕಿತ್ತು, ಮತ್ತೆ ಮರ ಕೊಡ್ದಾಕಕ್ಕಾತ?
ಹೇಳಿದ್ದು.
ಓಡಾಡ್ತಿದ್ದೆ ತಾನೇ, ನಾವು ಒತ್ಕೊಂಡು ಹೋಗಿವ ಒತ್ಕೊಂಡು ಹೋಗಿವ ನಾವು.
ಬೇಗ ಬಿಟ್ಟು ಮಾತಾಡ್ತಾರೆ ಅಂತ ಹೇಳ್ತಾರದು ಕೇಳಪ್ಪ ಅಲ್ಲಿ.
ಮಾತಾಡ್ಬೇಡ, ಮಾತಾಡ್ಬೇಡ.
ಅದೇ ನಮ್ ಜಮೀನು ಉಪಯೋಗ ಮತ್ತೆ ಯಾಕೆ ಅರ್ಧ ಹೊತ್ನಾಗ ಹೋಗ್ಬೇಕಾಯ್ತು?
ಇಲ್ಲೆಲ್ಲೂ ದಾರಿ ಇಲ್ಲ ಅಂತ ನನಗೆ ತಿರ್ಗಾ ಮತ್ತೆ ಅರ್ಜಿ ವಾಪಸ್ ತಂದು ಕೊಟ್ಟಿದ್ದೆ ನಿನ್ನ. ಮೂರು ಸಲ ಹಾಕಿದ್ದೀನಿ ಸರ್ ಅರ್ಜಿ.
ನನ್ನ ಹತ್ರ ಬಂದಿಯ ನೀನು?
ಪ್ರಕಾಶ್ ಇಲ್ಲ ಅಂತ ಕೊಡ್ತಾರೆ.
ಇವನ್ ತಹಶೀಲ್ದಾರ್ ಅವನು?
ಇವಾಗೆಲ್ಲ ಸರ್, ಇವಾಗ ಇವಾಗ
ಅಲ್ಲ ಸರ್, ನಾವು ನಿಮಗೆ ಹಾಕಿದ್ದು ಅರ್ಜಿ, ನಿಮ್ಗೆ ಹಾಕಿದ್ದು ಅರ್ಜಿ ಇಲ್ಲೆಲ್ಲೂ ನಕ್ಷೆ ಇಲ್ಲ ಅಂತೇಳಿ ಮೂರು ಸಲ ಲೆಟ್ರ್ ನನಗೆ ವಾಪಸ್ ಬಂದಿದೆ.
ಅವನ್ ಯಾರು ತಹಶೀಲ್ದಾರ್ ಅವನು? ಈಗ ನೋಡಮ್ಮ, ಏನು ಗೊತ್ತಾ, ಅಕ್ಕಪಕ್ಕದ
ಅಣ್ಣ.
ಈ ನೋಡಮ್ಮ, ಒಂದಿನ ಒಂದು ಟೈಮ್ ಪೊಲೀಸ್ನವರಿಗೆ ಒಂದು ಗಂಟೆ ರೆಸ್ಟ್ ಇಲ್ಲ ಕಣಪ್ಪ.
ನಾನು
ಅವ್ರಿಗೆ ಎಷ್ಟು ಡ್ಯೂಟಿ ಅದ ಡ್ಯೂಟಿ.
ಫೋನ್ ಮಾಡಿ, ಜೆ ಸಿ ಬಿ ಫೋನ್ ಮಾಡಿ.
ಅಲ್ಲ, ಅವ್ನಿಗೆ ಹೇಳಿದ್ದೀನಿ, ಇವನು ತರಿಸ್ತೀನಿ ಅಂತ ಎಲ್ಲ. ಶಿವಕುಮಾರ್
ಬಂದ್ರು ಸರ್, ಬರ್ತಾರೆ. ನಿಲ್ಲಿಸಿರಿ ಗಾಡಿ.
ಬನ್ನಿ, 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 ಬರಪ್ಪ.
ಕೆಳಗೆ ಗೌರ್ಮೆಂಟ್.
ನೀವು ಸ್ಕೂಲಿಗೆ.
ಅಂತ ಹೇಳ್ಕೊಂಬಿಡಿ.
ಸ್ವಾಮಿ, ನಾವು ಮಂಜುನಾಥ್ ಮಂಗಳಮ್ಮ ಅಂತ. ನಮಗೆ ಮೂರು ವರ್ಷದಿಂದ ದಾರಿದು ಸಮಸ್ಯೆ ಇತ್ತು. ಅದನ್ನು ನಮ್ಮ ವಕೀಲರಾದಂಥ ಹರಿರಾಮ್ ಸಾರು ಅವರಿಗೆ ಇದು ಮಾಡಿದ್ದು. ಅದರಿಂದ ಅವರೆಲ್ಲ ಸ್ಪಂದಿಸಿ ನಮಗೆ ಇವತ್ತು ದಾರಿ ಬಿಟ್ಕೊಡೋಕ್ಕೆ ನಮ್ಮ ಹರಿರಾಮ್ ಸಾರು ಕಾರಣಕರ್ತರು. ಅವರಿಗೆ ಕೃತಜ್ಞತೆ ಎಷ್ಟು ಹೇಳಿದ್ರು ತಪ್ಪಲ್ಲ. ನಾವು ಇದಾಗಿ ಇದ್ಕೊಂಡು ಆಮೇಲೆ ನಮಗೆ ತಹಸೀಲ್ದಾರಾದಂಥ ತುರುವೇಕೆರೆ ತಾಲೂಕು, ನಾವು ಟಿ ಹೊಸಳ್ಳಿ ಗ್ರಾಮದಲ್ಲಿ ವಾಸ ಆಗಿದ್ದು, ನಮಗೆ ದಾರಿಗೆ ಸಮಸ್ಯೆ ಇತ್ತು ಮೂರು ವರ್ಷದಿಂದ. ನಮ್ಮ ತಹಸೀಲ್ದಾರ್ ಅವ್ರು ಮಾಡಿದ ತಕ್ಷಣವೇ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ನಮಗೆ ಇವತ್ತು ದಾರಿಗೆ ಹೋಗೋಕ್ಕೆ ಯಾವುದೇ ಥರದ್ದು ತೊಂದರೆ ಇಲ್ದಂಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು ಧನ್ಯವಾದ, ಹೃತ್ಪೂರ್ವಕ ಧನ್ಯವಾದಗಳು. ಅವ್ರಿಗೆ ಧನ್ಯವಾದ ಹೇಳಿದ್ರು ಸಾಲದು, ಅವ್ರಿಗೂ ಧನ್ಯವಾದಗಳು. ನಮ್ಮ ಹರಿರಾಮ್ ಸರ್ ಮಾತ್ರ ಪೂರ್ತಿ ಧನ್ಯವಾದಗಳು ಅವರಿಗೆ. ನಾನು ಧನ್ಯವಾದ ಹೇಳಿದರೂ ಸಾಕಾಗ್ತಾಯಿಲ್ಲ. ಇವತ್ತು ಅವರಿಬ್ಬರು ಸೇರಿ ನಮಗೆ ಇವತ್ತು ನ್ಯಾಯ ಸಿಗಬೇಕು ಅಂತ ಹೋರಾಟ ಇರೋದಕ್ಕೆ
ಇವತ್ತು ನಮಗೆ ನ್ಯಾಯ ಸಿಕ್ಕೈತಿ. ಇವತ್ತು ನಮಗೆ ಅವರಿಂದ ಇವತ್ತು ನಾವು ಇವತ್ತು ಬದುಕೊಂಡಿದ್ದೀವಿ.
ಇವತ್ತು
ನಮ್ಮ ಜಾತಿ ಎಲ್ಲಿ ನಮ್ಮ ಜಾತಿಗೆ ಬೆಲೆನೇ ಇಲ್ಲ ಅಂತ ತಿಳಿದಿದ್ದೀವಿ. ಇವತ್ತು ಅವರಿಂದ ನಮ್ಮ ಜಾತಿ ಏನು ಬೆಲೆ ಅಂತ ಎರಡೇ ದಿನ ನಮಗೆ ತೋರ್ಕೊಟ್ಟಿದ್ದೀರ ಸರ್. ನಿಮಗೆ ಎಷ್ಟು ಹೇಳಿರು ನಮಗೆ ನಿಮಗೆ ಧನ್ಯವಾದ. ನಾವು ಎಷ್ಟು ಹೇಳಿರುವೆ ನಮಗೆ ಸಾಲದು ಸರ್ ನಿಮಗೆ ಮಾತ್ರವ ನಾವು.
ಪೊಲೀಸ್ ಇಲಾಖೆಯವರು.
ನಮ್ಮ ಪೊಲೀಸ್ ಇಲಾಖೆ ಇಲಾಖೆಯವರಾದಂಥ ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ನಮಗೆ ಅನುಮತಿ ಕೊಟ್ಟು ಎಲ್ಪ್ ಮಾಡಿ ಎಲ್ಲ ಬಂದು ನಿಮಗೆ ಮಾಡಿಕೊಡ್ತೀವಿ ಅಂತ ಸಹ ಇವತ್ತು ನಮಗೆ ದಾರಿ ಬಿಡಿಸ್ಕೊಡೋದಕ್ಕೆ ಕೃತಜ್ಞ ಕೃತಜ್ಞತೆಗಳು, ಧನ್ಯವಾದಗಳು ಸರ್.
ಅವರು ಹೆಲ್ಪ್ ಮಾಡ್ಯಾರೆ.
ನಮ್ಮ ಹರಿರಾಮ್ ಸಾಹೇಬ್ರು ಎಲ್ಲಾರ ಇದ್ರೆ ಚೆನ್ನಾಗಿದ್ರು ಸಾಕು. ನಮ್ಮ ಇವರು ನಮ್ಮ ತಹಸೀಲ್ದಾರು ಅಷ್ಟೇ, ನಮ್ಮ ತುರುವೇಕೆರೆ ತಾಲೂಕು ದಂಡಾಧಿಕಾರಿಗಳು, ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳಿದರೂ ನಾವು ಸಾಕಾಗಲ್ಲ. ಅದು ಸಹ ನಮಗೆ ಜೈ ಭೀಮ್, ಜೈ ಮಾದಿಗ.
ಈಗ ಅದಕ್ಕೆ ಕುಡಿತಿಗೆ
ನೀನ್ ಏನಕ್ಕೆ ಆಗಿದ್ದೀಯ? ಓಯ್, ನೀನ್ ಏನಕ್ಕೆ ಆಗಿದ್ದೀಯ? ನಮ್ಗೆ ರೋಡ್ ಎಷ್ಟಡಿ ಬಿಟ್ಟಾರ
ಹುಡುಗ ದೊಡ್ಡ ಕಂಬ ಹೋಗ ತಂಬ ಉದ್ದಗೆ ನಡ್ರ, ಉದ್ದಗೆ ನಡ್ ತಂಬ ಹೋಗಪ್ಪ ತಂಬ.
ಎಲ್ಲೈತು ತಗೊಂಬೋಗು.
ಗಾಡಿ ತಗೊಂಡೋಗ್ಲಾ
ಒಂದಕ್ಕೆ ಮಾಡಿಕೊಳ್ಳ, ಅವನೇ ಇಸ್ಕೊಳಕ್ಕಿಯ.
ಈಗ ಉದ್ದಾಗೆ ನಮ್ಮ ಜಮೀನು ಸ್ವಂತ ಜಮೀನು, ಅವೇನು ಯಾವತ್ತ ಬಿಟ್ಟು ಬೇಡಿದ್ದಲ್ಲ. ಕೊಡ್ರೆ ಇಲ್ಲಿ ಒಂದೇ ಒಂದ್ ಎಕರೆ ಒಂದ್ ಕುಂಟೆ.
ಬಿಡೋದು ಬಿಡ್ತಾವ್ರೆ, ಇಕ್ಕಟ್ಟು ಬಿಡ್.
ಪಂಚಾಯತ್ ಒಂದಿಷ್ಟು ಮಣ್ಣು ಹಾಕಿ.
ಏನು ಓದ್ಕೊಂಡು ನಿಮ್ಮ ಅಪ್ಪ ಹೋಗೇನೆ, ನಿಮ್ಮ ತಾತ ಹೋಗೇನೆ, ಆ ತಾತ ಹೋಗೇನೆ, ನೀನ್ ಯಾವಲ್ಲ ಮಹಾ ಇದೇನ ಭೂಮಿ ಯಾರು ಹೊತ್ಕೊಂಡು ಹೋಗ್ತಾರೆ ಅಂದ್ಯಾ?
ಬಾಲ ಲೇ, ಬಾಲ ಬಾಲ ಲೇ. ಐವತ್ತು ಸಾವಿರ ರೂಪಾಯಿ ಮಣ್ಣು ಮಾಡಿದ್ದೀನಿ. ಏನ್ ಹೇಳ್ತಾ ರಂಗುತ್ತವ ಫೋನ್ ಮಾಡಿ ಕೇಳ್ತ್ಯ, ಹೊರಗಡೆ ರಂಗು ಫೋನ್ ಮಾಡಿ ಕೇಳ್ತ್ಯ.
ಏ, ಇದು ಯಾರ್ದ ಇದು? ಗೋವಿಂದ, ಇದು ಯಾರ್ದ ಇದು? ನಿಂದ ಬಿಡ್ಲ ಒಂದು ರೋಡಿಯ
ಒಂದೂವರೆ ಅಡಿ ಹೆಂಗಡೆ ಬಿಡಕ್ಕಾಗ್ತದೆ? ನಮ್ಮ ನಮ್ದು ಇದು ಭಾಗ.
ಬಾ ಹೊಸ ಸುಮ್ನಿರಮ್ಮ ಒಂದ್ ಸ್ವಲ್ಪ. ಏ, ನಿನ್ ನಿಂದೆಲ್ಲ ಐತಾ? ನೀ ಸುಮ್ನಿರ, ನೀನು ಕೊಟ್ಟ ನೀ ಸುಮ್ನಿರ.
ಅವಂದುವೆ ಅವಂದುವೆ ಇನ್ನ ಭಾಗ ಆಗಿಲ್ಲ. ನಾವು ಮೂರ್ ಜನ ಮೂರ್ ಜನ ಭಾಗ ಆಗಿಲ್ಲ, ಒಟ್ಟಿಗೆ ಇರೋದು.
ಇದು ಹಿಂಗೆ, ಇದು ಹಿಂಗೆ ದಂಡು ಅವ್ರ ಆಡ್ತಾರೆ ಅಂತ.
ಮತ್ತೆ ಅಂತಂದ್ರೆ ಎಲ್ಲವ
ಏ ನೀನ್ ಈಗ ಇದು ನಕಾಸೆ ಹಿಂಗೈತೆ ಅಂತೀಯ, ಈ ಜಾಗ ನಿಮ್ಗೆ ಸೇರ್ಕೊಂಡೈತೆ.
ಹಾ.
ಹ್ಞೂ
ಈ ಈ ಜಾಗ ಪದಲ್ಲ ಒಂಚೂರು ಬಿಡಿ, ಏನು ಆಗಲ್ಲ, ನೀವ್ ಯಾರು ಕೇಳ್ಕೊಂಡಿರಿ.
ಏ ಅಣ್ಣ, ಅಣ್ಣ ನಾ ಬಿಡ್ತೀನಲ್ಲ ಈಗ ಅಣ್ಣ, ಹಿಂಗೆ ಹಿಂಗೆ ಬಿಡ್ತೀನಲ್ಲ ನಾನು.
ಈಗ ಅಲ್ಲೇ ಆ ತೋಟದಲ್ಲಿ ಹೆಂಗ್ ಬಿಟ್ರೆ ಆ ಥರ.
ನಾ ಬಿಡೋದು ಅಂತ ಹೇಳಿದಿನ? ನಾ ಬಿಡೋದು ಅಂತ ಹೇಳಿ ಹಿಂಗೆ
ಏ ಹಂಗ್ ಬಿಟ್ರಿ ಈ
ಈಗ
ಬಿಡ್ತೀನಿ
ಜಾಗ ಉಳಿಯಲ್ಲ ನಿಮ್ಗೆ.
ಆಯ್ತು ಸರ್, ಇಲ್ಲಿ ಯಾರು ಸರ್ವೇರ್ ಯಾರು ಬಂದಿರ ಸರ್?
ಹೇಳಿ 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 ಹೇಳಿ.
ಸರ್, ಇಲ್ಲಿ ಸರ್ವೆ ಮಾಡಿ ಎಷ್ಟು ಬರುತ್ತೆ ಅಷ್ಟು ಪೂರ್ತಿ ಇಲ್ಲಿ ಬಿಡ್ಸಿ.
ಹ್ಞೂ, ಬಿಡ್ತೀನಿ ಅಣ್ಣ.
ಎಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತೈತೆ, ಬಿಡ್ಸಿ ಅಲ್ಲ ಗೊತ್ತಾಗ್ತಿಲ್ಲ ಎಷ್ಟು ಬರುತ್ತೆ
ಹ್ಞೂ, ಸರಿ ಅಣ್ಣ. ಹ್ಞೂ,
ಜಮೀನು ಉಳಿಯಲ್ಲ ಇದು.
ಅಂತವ.
ನಾ ಬಿಡ್ತೀನಿ ಕಣ, ನಾ ಬಿಡ್ತೀನಿ.
ಕಾರಣ ಇಲ್ಲಿ ನಮ್ಮಿಲ್ಲ ಪರಿಸ್ಥಿತಿ.
ಮೂರಡಿ ಬಿಡಿ, ನನ್ಗೆ.